ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcomes to SNS kitchen. ಇವತ್ತು ನಾನು ನಾಟಿ ಕೋಳಿ ಸುಕ್ಕ ನಮ್ಮ ಮಂಗಳೂರು ಸ್ಟೈಲ್ನಲ್ಲಿ ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದಕ್ಕೆ ಇಲ್ಲಿ ನಾನು 2.5 kgಯಷ್ಟು ನಾಟಿ ಕೋಳಿಯನ್ನು ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ನಾನಿಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ನಾಟಿ ಕೋಳಿ ಸುಕ್ಕ ಮಾಡುವ ವಿಧಾನವನ್ನು ತೋರಿಸ್ತೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕೊತ್ತಂಬರಿ ಒಂದು 5 ಸ್ಪೂನು, ಅನಂತರ ಜೀರಿಗೆ 1 ಟೀ ಸ್ಪೂನ್. ನೆಕ್ಸ್ಟ್ ನಾನಿಲ್ಲಿ ಪೆಪ್ಪರ್ ಹಾಕ್ತಾಯಿದ್ದೇನೆ 1.5 ಟೀ ಸ್ಪೂನಷ್ಟು. ಇದಕ್ಕೆ ಕೊತ್ತಂಬರಿ ಮತ್ತು ಪೆಪ್ಪರ್ ಸ್ವಲ್ಪ ಜಾಸ್ತಿ ಹಾಕಬೇಕು, ಸ್ವಲ್ಪ ಖಾರ ಆದರೆ ಚೆನ್ನಾಗಿರ್ತದೆ. ನೆಕ್ಸ್ಟ್ 1/4 ಟೀ ಸ್ಪೂನಷ್ಟು ಮೆಂತೆ, ಅರ್ಧ ಟೀ ಸ್ಪೂನಷ್ಟು ಸಾಸಿವೆ. ನೆಕ್ಸ್ಟ್ ಗಿಡ್ಡ ಮೆಣಸು ಒಂದು 35 ತೊಗೊಳ್ಬೇಕು, ಅದು ಖಾರಕ್ಕೆ. ನಂತರ ಉದ್ದ ಮೆಣಸು ಅಂದರೆ ಬ್ಯಾಡಗಿ ಮೆಣಸು ಒಂದು 50 ಸಾಕು. ಇದಕ್ಕೆ 1 ಕಪ್ಪಷ್ಟು ತೆಂಗಿನ ತುರಿ ಬೇಕು. 5 ಈರುಳ್ಳಿ ಸಣ್ಣಗೆ ಹಚ್ಚಿದ್ದು. ಒಂದು ಬಾಣಲೆ ಬಿಸಿ ಮಾಡಿ ತೆಗೆದಿಟ್ಟ ಮೆಣಸನ್ನೆಲ್ಲ ಒಟ್ಟಿಗೆ ಹಾಕಿ ಹುರಿಬೇಕು. ಇದು ಸಹ ಚೆನ್ನಾಗಿ ಹುರಿಬೇಕು, ಕ್ರಿಸ್ಪಿ ಆಗಬೇಕು ಅಷ್ಟರ ತನಕ ಹುರಿದು ನಂತರ ತೆಗೆದಿಡ್ತೇನೆ ನಾನು. ಅದೇ ಬಾಣಲೆಗೆ ಎಲ್ಲ ಸ್ಪೈಸಸ್ ಎಲ್ಲ ತೆಗೆದಿಟ್ಟ ಸ್ಪೈಸಸ್ ಎಲ್ಲ ಹಾಕ್ತೇನೆ. ಅದನ್ನು ಅಷ್ಟೇ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರಿಬೇಕು. ಒಂದೊಳ್ಳೆ ಘಮ ಬರುವ ತನಕ ಹುರಿತಾ ಇರಬೇಕು ಅದನ್ನು. ಇದಕ್ಕೀಗ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೇನೆ. ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಇರಬೇಕು. ಒಂದು 5 ಮಿನಿಟ್ಸ್ ಅಷ್ಟು ಬೇಕು ಫ್ರೈ ಆಗಲಿಕ್ಕೆ ಚೆನ್ನಾಗಿ. ಅದು ಫ್ರೈ ಆದ ನಂತರ ತೆಗೆದಿಡಬೇಕು. ನಂತರ ಅದೇ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕುವ, ಒಂದು ಈರುಳ್ಳಿ ಸಾಕು. ಈರುಳ್ಳಿ ಬ್ರೌನ್ ಆಗೋ ತನಕ ಫ್ರೈ ಮಾಡಬೇಕು. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಬೇಕು. ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು 5 ನಿಮಿಷ ಬೇಕಿದು ಫ್ರೈ ಆಗಲಿಕ್ಕೆ. ನೋಡಿ, ಈಗ ಇಲ್ಲಿ ಬ್ರೌನ್ ಆಗಿದೆ, ಇಷ್ಟಾದರೆ ಸಾಕು. ಇದು ಸ್ವಲ್ಪ ತಣ್ಣಗೆ ಆದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡಲಿಕ್ಕಿದೆ. ಅದನ್ನು ಚಿಕನ್ ಬೇಯುವಾಗ ಹಾಕಬೇಕು, ಟೇಸ್ಟ್ ಆಗ್ತದೆ ಆಗ. ಈಗ ಇನ್ನೊಂದು ಟೀ ಸ್ಪೂನ್ ಕೊಕೊನಟ್ ಆಯಿಲ್ ಹಾಕಿ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಇನ್ನೊಮ್ಮೆ ಹಾಕಿ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ತೆಂಗಿನ ತುರಿ ಹಾಕಿ ಫ್ರೈ ಮಾಡಲಿಕ್ಕಿದೆ. ನೀವು ಒಂದೇ ಸಲ ಬೇಕಾದರೆ ಹಾಕ್ಬೋದು ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು, ಅದರಲ್ಲಿ ಸ್ವಲ್ಪ ಇಟ್ಟು ಅದಕ್ಕೆ ತೆಂಗಿನ ತುರಿ ಹಾಕ್ಬೋದು. ನಾನು ಬೇರೆ ಬೇರೆ ಮಾಡಿದೆ, ಕನ್ಫ್ಯೂಸ್ ಆಗೋದು ಬೇಡ ಅಂತ ನಾನು ಬೇರೆಯೇ ಮಾಡಿದ್ದೇನೆ. ಈಗ ಇದು ಕೂಡ ತೆಂಗಿನ ತುರಿ ಅಷ್ಟೇ ಫ್ರೈ ಆಗಬೇಕು ಚೆನ್ನಾಗಿ, ಬ್ರೌನ್ ಕಲರ್ ಬರುವ ತನಕ ಫ್ರೈ ಮಾಡ್ತಾ ಇರಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಈಗ ಒಂದು 5-6 ಎಸಳು ಗಾರ್ಲಿಕ್ ಹಾಕಬೇಕು, ಬೆಳ್ಳುಳ್ಳಿ. ಆನಂತರ 1 ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರ್ ಹಾಕಿ, 1 ಟೀ ಸ್ಪೂನ್ ಕೊರಿಯಾಂಡರ್ ಮತ್ತು 1 ಟೀ ಸ್ಪೂನ್ ಜೀರಿಗೆ ಇಷ್ಟು ಹಾಕಿ ಚೆಂದ ಫ್ರೈ ಮಾಡಬೇಕು. ಒಳ್ಳೆ ಕಲರ್ ಬರಬೇಕಿದು, ಅದೊಂದು ಘಮ ಬರ್ತದೆ ತೆಂಗಿನ ತುರಿ ಫ್ರೈ ಆಗುವಾಗ, ಅಲ್ಲಿ ತನಕ ಫ್ರೈ ಮಾಡಬೇಕು.
ಅದು ಚೆನ್ನಾಗಿ ಫ್ರೈ ಆದ ನಂತರ ತೆಗೆದಿಡಬೇಕು. ನಂತರ ಒಂದು ದೊಡ್ಡ ಪಾತ್ರೆ ತಗೊಂಡು, ಚಿಕನ್ ಬೇಯಲಿಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆ ಬೇಕಾಗ್ತದೆ, ಯಾಕಂದರೆ ಅದು ಮಗುಚಲಿಕ್ಕೆಲ್ಲ ಆಗೋದಿಲ್ಲ. ಇದಕ್ಕೆ ಇವಾಗ ಒಂದು ಕಾಲು ಕಪ್ಪಷ್ಟು ತೆಂಗಿನೆಣ್ಣೆ, ಆಮೇಲೆ 2 ಚಮಚ ತುಪ್ಪ, ನಂತರ ಅದು ಬಿಸಿಯಾದ ನಂತರ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಒಂದು 2 ಈರುಳ್ಳಿ ಆವಾಗ ಹಾಕಿದ್ದೇನಲ್ಲ ಫ್ರೈ ಮಾಡಲಿಕ್ಕೆ, ನಂತರ 3 ಈರುಳ್ಳಿ ಉಂಟು ಇದರಲ್ಲಿ. 3 ಈರುಳ್ಳಿ ಈಗ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕಲಿಕ್ಕಿದೆ. ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನಂತರ ಸ್ವಲ್ಪ ಬ್ರೌನ್ ಕಲರ್, ಸ್ವಲ್ಪ ಸಾಕು, ತುಂಬ ಬ್ರೌನ್ ಕಲರ್ ಬೇಡ. ಇವಾಗ ಇದಕ್ಕೆ ಚಿಕನ್ ಹಾಕುವ. ಚಿಕನ್ ಎಲ್ಲ ಹಾಕಿದ ಮೇಲೆ ಇದಕ್ಕೆ 1 ಚಮಚ ಅರಶಿನ ಹುಡಿ, ಟರ್ಮರಿಕ್ ಪೌಡ್ರ್ ಹಾಕಬೇಕು. ನಂತರ ಒಂದು ಲಿಂಬೆ ಹುಳಿ ಹಾಕಬೇಕು. ಲಿಂಬೆ ಹುಳಿ ಹಾಕೋದ್ರಿಂದ ಚಿಕನ್ ಸ್ವಲ್ಪ ಬೇಗ ಬೇಯ್ತದೆ. ನಂತರ ಇದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ನಂತರ ಒಂದು ತೆಂಗಿನಕಾಯಿ ಚಿಪ್ಪು ಹಾಕಲಿಕ್ಕೆ ಉಂಟು ಇದಕ್ಕೆ. ತೆಂಗಿನಕಾಯಿ ಚಿಪ್ಪು ಇಡೋದ್ರಿಂದ ಸ್ವಲ್ಪ ಬೇಗ ಬೇಯ್ತದೆ ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆಂದ ಬರ್ತದೆ. ಇದು ನಾಟಿ ಕೋಳಿಗೆ ಮಾತ್ರ ಇಡುವುದು ನಾವು, ಬೇರೆ ಚಿಕನಿಗೆ ಇಡುವುದಿಲ್ಲ. ಮುಚ್ಚಳ ಮುಚ್ಚಿ ಬೇಯಿಸುವ. ಇದು ಸ್ವಲ್ಪ ಲೇಟ್ ಉಂಟು ಬೇಯಲಿಕ್ಕೆ. ನೆಕ್ಸ್ಟ್ ಇವಾಗ ನಾವು ಹುಡಿ ಮಾಡಲಿಕ್ಕೆ ಎಲ್ಲ ಮಸಾಲ ಪದಾರ್ಥ ಎಲ್ಲ ಮಿಕ್ಸಿ ಜಾರಿಗೆ ಹಾಕುವ. ಇದನ್ನು ಹುಡಿ ಮಾಡಿ ತೆಗೆದಿಡುವ. ನೋಡಿ, ಹುಡಿ ರೆಡಿಯಾಗಿದೆ. ಇದು ಒಳ್ಳೆ ಘಮ ಬರ್ತಾ ಉಂಟು. ಇದನ್ನು ತೆಗೆದಿಡುವ ಒಂದು ಬೌಲಿಗೆ ಹಾಕಿ. ಮಿಕ್ಸಿ ಜಾರಿಗೆ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಫ್ರೈ ಮಾಡಿದ್ದನ್ನು ಹಾಕಿ ಪೇಸ್ಟ್ ಮಾಡುವ. ಇದನ್ನು ಚಿಕನ್ ಬೇಯಿಸುವಾಗ ಹಾಕಲಿಕ್ಕಿದೆ, ಇದು ಟೇಸ್ಟ್ ಆಗ್ತದೆ. ಅದೇ ಮಿಕ್ಸಿಗೆ ತೊಳಿಬೇಕಂತಿಲ್ಲ, ಅದಕ್ಕೇ ತೆಂಗಿನ ತುರಿ ಫ್ರೈ ಮಾಡಿದ್ದುಂಟಲ್ಲ ಅದನ್ನು ಹಾಕಿ ಒಂದು 2 ಸುತ್ತು ತಿರುಗಿಸಿದರೆ ಸಾಕು ಮಿಕ್ಸಿಯಲ್ಲಿ. ತರಿ ತರಿಯಾಗಿದ್ದರೆ ಸಾಕು ನೋಡಿ, ಇಷ್ಟು ಆದರೆ ಸಾಕು ನೋಡಿ ಈ ಥರ. ಈಗ ನಾವು ಆವಾಗ ಚಿಪ್ಪು ಹಾಕಿದ್ದೇವೆ ನೋಡಿ, ತೆಂಗಿನ ಚಿಪ್ಪು, ಅದನ್ನು ತೆಗೆಯೋಣ. ಇದು ಬೆಂದಿದೆ ಈಗ ಚಿಕನ್. ಇದಕ್ಕೆ ಈಗ ಮಸಾಲ ಹುಡಿ ಮಾಡಿದ್ದನ್ನು ಹಾಕ್ತೇನೆ ನೋಡಿ. ನೀರು ಬಿಟ್ಟಿದೆ ಎಲ್ಲ ಚಿಕನೆಲ್ಲ. ಅದಕ್ಕೆ ಉಪ್ಪೆಲ್ಲ ನೋಡ್ಕೊಳ್ಬೇಕು ಈ ಟೈಮಲ್ಲಿ, ಉಪ್ಪೆಲ್ಲ ನೋಡಿ. ಈರುಳ್ಳಿ ಪೇಸ್ಟ್ ಮಾಡಿದ್ದೇನಲ್ಲ ಅದನ್ನು ಕೂಡ ಆ್ಯಡ್ ಮಾಡಿದ್ದೇನೆ ಇದಕ್ಕೆ. ಒಂದು 5 ಮಿನಿಟ್ಸ್ ಹಾಗೆ ಬಿಡಬೇಕು, ಎಳಿಬೇಕಲ್ಲ ಮಸಾಲೆ ಎಲ್ಲ. ನಂತರ ಇದಕ್ಕೆ ತೆಂಗಿನ ತುರಿಯನ್ನು ಹಾಕುವ. ಗ್ರೈಂಡ್ ಮಾಡಿದ ತೆಂಗಿನ ತುರಿ ಇದೆಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಚಿಕನಲ್ಲಿದ್ದ ನೀರೆಲ್ಲ ಕಡಿಮೆ ಆಯಿತು, ಎಳ್ಕೊಂಡಿದೆ ತೆಂಗಿನಕಾಯಿ ಚೆನ್ನಾಗಿ. ಇದನ್ನು ಕುಕ್ಕರಲ್ಲೆಲ್ಲ ಬೇಯಿಸಬಾರ್ದು, ಇದೇ ಥರ ಬೇಯಿಸಬೇಕು. ಒಂದು ದೊಡ್ಡ ಪಾತ್ರೆ ಇಟ್ಟು ಬೇಯಿಸಬೇಕು. ಈಗ ನೋಡಿ, ಈಗ ರೆಡಿ ಆಯಿತು, ಅದು ಆಯಿಲೆಲ್ಲ ಬಿಟ್ಟಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡುವ. ಈಗ ತೆಂಗಿನ ತುರಿ ಹಾಕಿದ ಮೇಲೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು, ನಿಧಾನವಾಗಿ ಮಗುಚುತ್ತಾ ಇರಬೇಕು. ಇದೀಗ ಆಗಿದೆ ನೋಡಿ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಮಾಡಿ ಹೇಗಾಗಿದೆ ಅಂತ ತಿಳಿಸಿ. ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಹಾಗೂ ಬೆಲ್ ಬಟನನ್ನು ಒತ್ತಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಮತ್ತಷ್ಟು ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.